ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಕೂಡು ಕುಟುಂಬ ಒಳ್ಳೇದ್ರಿ. ಎಲ್ಲರೂ ಕೂಡಿದ್ನಂದ್ರೆ ಎಲ್ಲರನ್ನೂ ಅರ್ಥ ಮಾಡಿಕೊಂಡು ಎಲ್ಲರ ಜೊತೆ ಬೆರೆತ್ಕೊಂಡು. ಈಗ ನೋಡ್ರಿ, ಮಗ ಎಲ್ಲೋ, ತಂದೆ ಎಲ್ಲೋ, ಅಣ್ಣ ತಮ್ಮ ಎಲ್ಲೋ ಆಗಿಬಿಡ್ತಾರೆ ಎಷ್ಟೋ ಜನ. ಹಂಗಲ್ಲ ಇದು. ಆದ್ರೆ ಎಲ್ಲರನ್ನೂ ಮತ್ತು ನಲಿವು, ಖುಷಿ, ಸಂಕಟ, ಸಂತೋಷ ಎಲ್ಲ ಹಂಚ್ಕೊಳಕ ಇದು ಆಗುತ್ತೆ.
ಹ್ಮ್
ಹಂಗೇನ್ರ ಈಗ ನೋಡ್ರಿ, ನಾವು ಯಾರೇ ಇಲ್ರಿ, ಅಗಲಿ ಹೋಗ್ಬಿಟ್ನಂದ್ರೆ ಆ ಮನೆ ಕಿಮ್ಮ ಆ ಮನಿದು ಒಂದು ಇದನ್ನ ಇರಂಗಿಲ್ಲ.
ಹ್ಮ್
ಡಿವೈಡ್ ಆದ್ನಂದ್ರೆ ಮನೆಯೊಳಗೆ ತೂಕನ ಇರಲ್ಲ.
ಹಾ, ತೂಕನ ಇರಂಗಿಲ್ಲ. ಹಾ,
ಕೂಡು ಕುಟುಂಬ ಅಂದ್ರೆ ಒಂದು ಒಳ್ಳೆ ಸ್ವರ್ಗ ಇದ್ದಂಗೆ ಆ ಮನೆ, ನಮ್ಮ ಅಭಿಪ್ರಾಯ.
ಹಾ,
ಈಗ ಅವ್ರು ಒಂದು 55 ಮಂದಿ ಅದಾರ, ಹೆಚ್ಚು ಕಡಿಮೆ 50 ಮಂದಿ ಮೇಲೆ ಅದಾರ. ನನಗೆ ಕರೆಕ್ಟ್ ಲೆಕ್ಕ ಇಲ್ಲ, ಅಷ್ಟು ಜನ.
ಬಟ್ ಯಾಕೆ ಇತ್ತಿತ್ತಲಾಗಿ ಒಡೆದು ಹೋಗ್ತಾ ಇದೆ ಅಂತ ನಿಮ್ಗನ್ಸುತ್ತೆ? ಗಮನಿಸಿದಿರ ಅದನ್ನ?
ಈ ಯಾಕೆ ಅಂದ್ರೆ ಈಗಿನ ಸ್ವಲ್ಪ ಆ ಪರಿಸರ ಮತ್ತು ಈ ಸಂಸ್ಕೃತಿ, ಈ ಕೆಲವೊಂದಿಷ್ಟು ಚಟದ ಆಧೀನ ಮತ್ತು ಕೆಲವೊಂದಿಷ್ಟು ಈಗಿನ ಆಧುನಿಕತೆಗೆ ಇದಕ್ಕೆ ಕೆಲವರು ತಾಯಿ ತಂದೆ ಬೇಡ, ಅಣ್ಣ ತಮ್ಮರು ಬೇಡ, ಈ ಮಕ್ಕಳು ಬಿಟ್ಟು ಹೋಗೋದು, ಹಿಂಗೆಲ್ಲ ಈಗಿನ ಕಾಲ ಪರಿಸ್ಥಿತಿನ ಕಾರಣ ಅಂತ ನನಗೆ ಅನ್ಸುತ್ತೆ ರೀ.
ಹ್ಮ್ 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 ಓಕೆ. ಹಾ, ಸೊ ಮತ್ತೆ ವಾಪಸ್ಸು ದುರಂತ ಏನಂದ್ರೆ ಎಲ್ಲ ಕಳ್ಕೊಂಡ್ಮೇಲೆ ಮತ್ತೆ ನಮ್ಮ ಹಳ್ಳಿಗೆ ಹೋಗೋಣ ಅಂತ ಬರ್ತೀವಿ, ಬಟ್ ಅಲ್ಲೆಲ್ಲ ಕಳ್ಕೊಂಡೇ ಬಿಟ್ಟಿರ್ತೀವಿ.
ಎಲ್ಲ ಹೋಗೇ ಬಿಟ್ಟಿರುತ್ತೆ ಅವಾಗ.
ಹಾ ಹಾ ಹಾ,
ಟೈಮ್ ವಯಸ್ಸು ಹೋಗಿರುತ್ತೆ, ಕಾಲ ಮೀರಿರುತ್ತೆ. ಅವಾಗ ಬಂದು ಏನು ಮಾಡೋಕ್ಕಾಗತ್ತೆ?
ಇರುವಾಗ ಕಾಪಾಡ್ಕೋಬೇಕು ಅಂತ.
ಕಾಪಾಡ್ಕೋಬೇಕು. ಅಲ್ಲ, ಹೊರಗಡೆ ಹೋಗ್ತಾರ, ಹೋದವರು ಎಲ್ಲರೂ ಕ್ಲಿಕ್ ಆಗಕ್ಕೆ ಆಗೋದಿಲ್ಲ ರೀ.
ಹಾ,
ಹೊಳ್ಳಿ ಮತ್ತೆ ತಮ್ಮ ಊರಿಗೆ ತಮ್ಮ ಸ್ಥಳಕ್ಕೆ ಬರಲೇಬೇಕು. ಅವಾಗ ಸಂಬಂಧಗಳನ್ನು ಉಳಿಸ್ಕೊಂಡಿರೋದಿಲ್ಲ ನಾವು. ಹೊರಗೆ ಎಲ್ಲರನ್ನು ಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಹೊಳ್ಳಿ ನಾವು ಬಂದಾಗ ಇಲ್ಲಿ ಯಾರು ನಮ್ಮನ್ನ ನಾವು ಯಾವ ರೀತಿ ನೋಡಿರ್ತೀವಿ ರೀ, ಅವರು ಅದೇ ರೀತಿ ನೋಡ್ತಿರ್ತಾರೆ.
ನಿಮ್ಮ ಮನೆಗೆ ನೀವೆಲ್ಲ ಕೂಡು ಕುಟುಂಬ ಇದ್ದೀರಿ?
ನಮ್ಮ ಮನೆಗೆ ಇಲ್ಲರಿ, ನಾವೆಲ್ಲ ಡಿವೈಡ್ ಆಗೀವಿ ರೀ.
ಹಾ ಹಾ
ಇವು ನಮ್ಮ ಊರಾಗ ಕೂಡು ಕುಟುಂಬ ಅಂದ್ರೆ ನಮ್ಮದು
ZP member, TP member ರೀ ಅವ್ರು.
ಹಾ ಹಾ ಹಾ, ZP member ಮೆಂಬರ್.
taluk panchayat member. ನಮ್ಮ ತಾಯಿಯವ್ರು ಇದ್ದರು ರೀ, ನಾವು ಕೂಡಿದ್ವಿ ರೀ.
ಹಾ,
ಮತ್ತು ಮನಸ್ತಾಪಗಳಾಗಿ ಡಿವೈಡ್ ಆಗಿವ್ರಿ ನಾವು. ಅವ್ರ ಅತ್ತ ಒಬ್ರು ಇತ್ತ ಒಬ್ರು ಆಗಿವ್ರಿ.
ತಾಲೂಕ್ ಪಂಚಾಯತಿ ಮೆಂಬರ್ ಅನ್ನೋದಕ್ಕೊಂದು ಪ್ರಶ್ನೆ. ಇಂಥ ಕುಟುಂಬಗಳು ಏನೇನೋ ಆಸೆಗೆ ಒಡೆದೋಗಿದೆ. ಈಗ ಸರ್ಕಾರದ ರೂಲ್ಸ್ ಏನೋ ಬಂದಿದೆ, ನಿಮ್ಗೆ ಇದು ಸಿಗ್ಬೇಕಂದ್ರೆ ನೀವೆಲ್ಲ ಬೇರೆ ಆಗ್ಬೇಕು.
ಬೇರೆ ಆಗ್ಬೇಕು, ರೇಷನ್ ಕಾರ್ಡ್ ಬದಲಿ ಇಷ್ಟಕ್ಕೆ ಮಾಡ್ಕೋಬೇಕು ಅಂತೇಳಿ ಮತ್ತು ಸರ್ಕಾರದ ಅನುಕೂಲತೆ ತೊಗೊಳಕ್ನು ಹಂಗೆ ಡಿವೈಡನು ಆಗ್ಯಾರ.
ಹಾ ಹಾ ಹಾ,
ಆ ರೀತಿ ಡಿವೈಡ್ ಆಗಿದ್ದು ಅದಾವ್ರಿ ಅದಾವ್ರಿ.
ಅದಾವು. ಇವರಾಗಿಲ್ಲ,
ಇಲ್ರಿ, ಇವ್ರಾಗಿಲ್ರಿ,
ಯಾವ ಸರ್ಕಾರಿ ಸಹಾಯವನ್ನು ತಗೊಂಡಿಲ್ಲ ಇವರು.
ತೊಗೊಂಡಿಲ್ರಿ ಅವ್ರು. ಏನಂತ ತಮ್ಮ ಕುಟುಂಬ, ತಮ್ಮ ದುಡಿಮೆ, ತಮ್ಮ ಹೊಲ ಮನೆ, ತಮ್ಮ ಕುರಿ ಬದುಕು ಇದನ್ನ ಮಾಡ್ಕೊಂತ ಯಾವ ಸರ್ಕಾರದ ಸೌಲಭ್ಯದ ಬಗ್ಗೆ ಅವರು ಎಕ್ಸೆಪ್ಟೇಷನ್ ಮಾಡಿಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ.
ಸಾಕಾರ ಕೊಡ್ತಾರೆ.
ಹಾ.
ಅಲ್ಲ ಸರ್, ನಮ್ಮ ಕಾಕಾರ ಒಬ್ರು.
ಆಯ್ತಾಯ್ತು ಮುತ್ತವ್ರ, ನೀವೇ ನಮಗ್ ಮೆಸೇಜ್ ಹಾಕಿದ್ರಿ ಹೌದಲ್ರಿ?
ಹಾಂ ಸರ್. ಹಾಂ ಸರ್.
ಸರ್, ನಮ್ಮ ಮನೆಗೆ 152 ಮಂದಿ ಅದ್ರ ಭೇಟಿ ಕೊಡ್ರಿ ಮನೆಗೆ ಅಂತ.
ಹಾಂ ಸರ್.
ನೋಡ್ರಿ, ಇವತ್ತು ಸೀದಾ ನಿಮ್ಮ ನೋಡ್ಕೊಂಡ್ ಬಂದಿನಿ.
ಹ್ಞೂ, ಖುಷಿ ಅನ್ಸುತ್ತೆ ಸರ್.
ಏನ್ ಅನ್ಸತ್ ನಿಮ್ಗ? ಹಾ, ಅಂದ್ರೆ ಇಡೀ ಲೋಕಕ್ಕೆ ನಿಮ್ಮ ಮನೆಗೆ ಗೊತ್ತಾಗ್ಬೇಕಂತ ನನ್ನ ಆಸೆ ಇತ್ತು.
ಹಾಂ ಸರ್.
ಯಾಕಂದ್ರ ಇವತ್ತು ನೀವೇನ್ ಓದ್ತೀರಿ ಸರ್?
ಹಾಂ ಸರ್. ನಾವು ಡಿಗ್ರಿ ಮುಗಿಸಿ ಕಾಂಪಿಟೇಟಿವ್ ಕಾಂಪಿಟೇಟಿವ್ ಓದ್ತೀವಿ ಸರ್.
ಡಿಗ್ರಿ ಓದಾಕತ್ತೀರಿ ಈಗ? ಹಾ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾ ಇದೀರಿ?
ಹಾಂ ಸರ್.
ಹೌದಾ?
ಹ್ಞೂ ಸರ್.
ಓ ಅದ್ಭುತ. ಹಾ,
ನಮಗೂ ಒಂದು ಆಸೆ ಐತೆ ಸರ್, ಮನಿದೆಲ್ಲ ತೋರಿಸ್ಬೇಕು, ಜನಕ್ಕೆ ಹಿಂಗೆಲ್ಲ ತೋರಿಸ್ಬೇಕು ಅನ್ನೋದು ಆಸೆ ಐತೆ ಸರ್. ಹಾಂ ಸರ್.
ಕೇಳ್ರಿ ಇವ್ರ ಕತೆ ಒಂಚೂರು. ಎಷ್ಟೊತ್ತಿನಿಂದ ಶುರು ಮಾಡ್ತಾರೆ ಇವ್ರು?
ಬೆಳಗ್ಗೆ 5 ಗಂಟೆಯಿಂದನ ಶುರು ಹಚ್ತದೆ ಸರ್.
5 ಗಂಟೆಯಿಂದನ ರೊಟ್ಟಿ ಬಡಿದ?
ಹಾಂ ಸರ್. ಹಾಂ ಸರ್, ಬೆಳಗ್ಗೆನ 5 ಗಂಟೆಯಿಂದ
ಹ್ಞೂನ್ರಿ. 5 ಗಂಟೆಯಿಂದ 2 ಗಂಟೆ ತನಕ ನೋಡ್ರಿ.
ಹಾ ಹಾ ಹಾ
2 ಗಂಟೆ ಮಟ್ಟ ಇದು ಅಡುಗೆ ಮಾಡ್ಕೊಂತಾರೆ ಸರ್. ಅದು ಆದಮೇಲೆ ಹೊಲಕ್ಕೆ ಹೋಗ್ತಾರೆ ಸರ್.
ಹಾ ಹಾ ಶಿಫ್ಟ್ ವೈಸ್ ನಡೀತಾನೆ ಇರ್ತ ಕೆಲ್ಸ.
ಹಾಂ ಸರ್, ಶಿಫ್ಟ್ ವೈಸ್ ಹೊಂದಾಣಿಕೆ ಐತೆ ಸರ್, ಸಿಕ್ಕಾಪಟ್ಟೆ ಹೊಂದಾಣಿಕೆ ಐತೆ.
ಹಾ,
ಅದಕ್ಕೆ ಇಷ್ಟು ದಿವಸ ಹೊಂದಾಣಿಕೆಯಿಂದನ ಹೊಂಟೈತೆ.
52 ಮಂದಿ ಇದೀರಿ. ಅಣ್ತಮ್ಗಳು ಎಷ್ಟು ಮಂದಿ ಅದಾರ ನಿಮ್ ದೊಡ್ಡಪ್ಪರು ಕಾಕರು?
ಒಟ್ಟು ಟೋಟಲ್ 8 ಜನ ಸರ್.
ಹಾ, ಅವ್ರಿನ್ನೂ ಬೇರೆ ಆಗಿಲ್ಲ, ಎಲ್ಲ ಒಂದ ಕಡೆ ಇದೀರಿ.
ಹಾಂ, ಇಲ್ಲ ಸರ್, ಒಬ್ಬರು ಬೇರೆ ಇಲ್ಲ ಸರ್, ಎಲ್ಲ ಒಂದು ಕಡೆಗೆ.
8 ಜನ ಹಿರಿಯರು, ಅವ್ರ ಮಕ್ಕಳು, ಮರಿ ಮೊಮ್ಮಕ್ಕಳು ಒಟ್ಟು ಸೇರಿ ಎಷ್ಟು ಜನ ಇದೀರಿ?
ಟೋಟಲ್ 52 ಜನ ಹಾಕಾರ ಸರ್.
52 ಜನ ಇದೀರಿ.
ಹಾಂ ಸರ್.
ಮುತ್ತಣ್ಣವ್ರ ಒಂದ್ ಕೆಲಸ ಮಾಡೋಣ, ಮತ್ತೆ ಈ ಹುಡುಗ್ರು ಸಾಲಿಗೆ ಪಾಲಿಗೆ ಹೊಂಟ್ರೆ ಮಿಸ್ ಆಗ್ಬಿಡ್ತಾರೆ ಇವರು.
ಹಾಂ ಸರ್. ಹಾಂ ಸರ್.
ಇವ್ರನ್ನ ಒಂದ್ ಕಡೆ ಸೇರ್ಸೋ ಜವಾಬ್ದಾರಿ ನಿಮ್ದು. ಒಂದ್ ಫೋಟೋ ವಿಡಿಯೋ ಮಾಡೋಣ, ಆಮೇಲೆ ಮತ್ತೆ ಮಾತಾಡೋಣಲ್ಲ.
ಹಾಂ ಸರ್, ಮಾಡಿ.
ಇಲ್ಲಾಂದ್ರೆ ಪಾಪ ಇವರೆಲ್ಲ ಸಾಲಿಗೆ ಹೋಗ್ಬೇಕಲ್ಲ, ನೀವು ಮಿಸ್ ಆಗ್ಬಿಡ್ತಾರೆ ಇವರು.
ಹಾಂ ಸರ್, ಮಾಡಿ. ಹಾಂ.
ಇವನಂತೂ ಮಾತಾಡ್ಸ್ಬೇಕು ನಾವು ಭಯಂಕರ.
ಏ ಸತ್ಯವ, ಯಾವಾಗ ಬಂದೆ?
ಏನೋ ಇಲ್ಲ ಅವ್ರವ್ವ ಬಂದಾಳ.
ಬಾರ ಇಲ್ಲಿ, ಎಲ್ಲಿ ಹೋದವ? ಮಾತಾಡ್ಸ್ಬೇಕಂದ್ರೆ ಹೋದ್ ನಾನು. ಹಾ, ಎಲ್ಲಾರು ಇರ್ರಿ, ಇರೋರು ಎಲ್ಲಾರು ಇರ್ರಿ.
ಇಲ್ಲ, ಬರ್ತಾನ.
ಹಾ ಹಾ ಬರ್ರಿ. ಹಾ, ಪಲ್ಯದಾರ ಎಲ್ಲಿದ್ದೀರಿಪ್ಪ? ರೊಟ್ಟಿಯಾರ ಅಲ್ಲಿ ಆತು. ಪಲ್ಯದಾರ ಒಂದಿಟ್ಟು ತೋರ್ಸ್ರಿ. ಜಳಕ ಬಳಕ ಮಾಡತ್ತೀರಿನ? ಇಲ್ಲ ಅಲ್ರಿ? ಕುರಿನಾ?
ಹೋಗಿಬಿಡ್ತಾವ ಸರ ಒಂದು ಹಂಗ.
ಹಾ, ಕುರಿ ಹೋಗ್ಬಿಡ್ತಾವ ಈಗ.
ಹಾಂ ಸರ್.
ಹ್ಞೂ ರೀ, ಅದಕ್ಕೆ ನೀವು ಒಂದು ಸ್ವಲ್ಪ ಹೋಗಿ ತೊಗೊಂಬಂದ್ಬಿಡ್ರಿ.
ಇವ್ರು ಇರ್ತಾರೆ ಸರ್, ಇನ್ನೂ ಇರ್ತಾರೆ.
ಹಾ, ಬರ್ರಿ, ಇರ್ತಾರಲ್ಲ.
2 ಗಂಟೆ 12 ಗಂಟೆ ಮಟ್ಟ ಇರ್ತಾರೆ.
ಹಾ, ಪಲ್ಯದಾರ ನಾ ಆಮೇಲೆ ಬರ್ತೀನಿ ರೀ. ಹಾ, ಬಂದಿಲ್ಲ, ಕುರಿ ನೋಡ್ಕೊಂಡ್ ಬರ್ರಿ ಬರ್ರಿ.
ಯಾವ್ರಿ?
ಹೇ, ಒಂದ್ ನಿಮಿಷ ಬರ್ರಿ, ಹುಡುಗರೆಲ್ಲ ಬರ್ರಿ ಬರ್ರಿಲ್ಲ. ಇವ್ರನ್ನ ಆಮೇಲೆ ಮಾತಾಡ್ಸ್ಕಲ್ಲ ಬರ್ರಿ ಅಪ್ಪ. ಹಾ, ನೀನಾ ಇವನಾನ? ಕಿಲಾಡಿ ಅಂಕ ಕಿಲಾಡಿ ಎಲ್ಲಿ ಹೋದವ?
ಅರ್ಶಿನ ಹಚ್ಕೊಂಡಿದ್ದಲ್ಲ ಅವನು.
ಎಲ್ಲಿ ಅದ? ಅಯ್ಯೋ, ಹಾ, ಯಾವ? ಹಾ, ನಿನ್ನ ಹೆಸರು ಏನಂತಪ್ಪ?
ಶರಣಪ್ಪ ರೀ.
ಶರಣಪ್ಪ. ನಿನ್ನ ಹೆಸರುವ?
ಕವಿತಾ.
ಕವಿತಾ. ನಿನ್ನ ಹೆಸರುವ?
ಸತ್ಯ.
ಸತ್ಯ. ಹಾ, ಸತ್ಯ. ಏನ್ ಓದ್ತೀಯಮ್ಮ?
ಬಾರಲ್ಲಿ ಸರಿ.
ಬಾಲ್ವಾಡಿಗೆ ಹೊಕ್ಕೇನ? ಹಾ, ಖುಷಿ ಆಯ್ತು, ಒಳ್ಳೆ ಹೆಸರು ನಿಂದು.
ಎರಡು ಬ್ರಾಂಚ್ ಕುರಿಕಾಯಿ ಹುಡುಗ್ರಿ ಮೇನ್.
ಹಾ ಹಾ, ಬಾರ ಇಲ್ಲಿ.
ಕುರಿ ಕುರಿ.
ಕುರಿಕಾಯ ನೀನ?
ನೋಡ್ರಿ, ಮೇನ್ ಹುಡುಗ್ರಿ.
ಏ ಬಾರೋ ಮಾರ, ನೀ ಎಲ್ಲಾರ್ಗೆ ಹಾಲು ಕೊಡವ, ನೀ ಯಾಕೆ ಚಿಂತೆ ಮಾಡ್ತೀಯ?
ಏನ್ರಿ?
ಏ ಅಯ್ಯೋ, ಏ ನಿನ್ನ ಹೆಸರೇನ?
ಪರಶುರಾಮ್ ರೀ.
ಪರಶುರಾಮ. ಕುರಿ ಕಾಯರ್ ಅಂದ್ರೆ ಏನ್ ಗೊತ್ತಾ ನಿನ್ಗೆ? ದೇವ್ರ ಸಮಾನ ಅವರು. ಹೆಂಗ್ ಹೇಳ? ಹೌದಲ್ಲ? ಕುರಿ ಕಾಯರ್ ಅಂದ್ರೆ ಏನ?
ದೇವ್ರ
ಹಾ, ಅದಕ್ಕೆ ಅಪ್ಪ ನೀ ಏನ್ ಚಿಂತೆ ಮಾಡ್ಬೇಡ. ಯಾವಾಗಿಂದ ಕುರಿ ಕಾಯಕತ್ತೀಪ?
ಇದ ಒಂದು ವರ್ಷ ಆತ್ರಿ.
ಇದ ಒಂದ್ ವರ್ಷ. ಎಷ್ಟು ಕುರಿ ಅದಾವ?
ಒಂದು 300, 400, 500 ಕುರಿ ಹಾಕ್ರಿ.
ಏನ್ 300, 400, 500 ಅಂತ ಭಾಳ ಈಸಿಯಾಗಿ ಹೇಳ್ಬಿಟ್ಟಲ್ವಾ? ಹಾ, ಅಯ್ಯೋ ಕಾಯವನ್ ಏನಾನ ಹಂಗಾರೆ ಕರ್ಕೊಂಡಕ್ಕೆ ಎಲ್ಲಿಗೆ?
ಎಲ್ಲಿಗ್ರಿ?
ನೀನು ಕುರಿ ಹತ್ರ ಎಲ್ಲಿ ಬಿಟ್ರಿ ಕುರಿನ?
ಕರ್ಕೊಂಡ್ ಹೋಗ್ರಿ.
ಹೌದಾ? ಹಾ, ಯವ್ವ ಎಲ್ಲಾರ್ಗಿ ಬರ್ತೀನಿ ಬರ್ರಿ, ಮಾತಾಡ್ಸ್ಕೊಂಡು ಮತ್ತೆ ಬರ್ತೀನಿ ಬರ್ರಿ. ಎಲ್ಲೆ? ಆ, ಸಿಕ್ಕ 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 ಸಿಕ್ಕ. ಹಾ, ನಿನ್ನ ಹೆಸರೇನ?
ಸಂತೋಷ್ ರೀ.
ಸಂತೋಷ್. ಏನು ಓದ್ತಿಪ್ಪ?
ನಾ 8ನೇ ಕ್ಲಾಸ್ ಓದ್ತೀನಿ ಸರ್.
8ನೇ ಕ್ಲಾಸ್.
ಹ್ಞೂ ಸರ್.
ಹಾ ಹಾ, ಎಲ್ಲಿ ಸಾಲಿ ನಿಂದ?
ಸಾಲ ಇಲ್ಲೇ ಹೈಸ್ಕೂಲ್ ಸರ್.
ಹಾ, ಸಾಲ್ಯಾಗ ಏನೇನು ಮಾಡ್ತೀರಿ ಹೇಳ್ಬಿಡ್ರಿ ಮುಂಜಾನೆ ಸಂಜೆ ಮುಂದೆ.
ಸರ್ ಶಾಲೆ ಹೋಗ್ತೀವಿ ಸರ.
ಹ್ಞೂ.
ಮುಂಜಾನೆ ಸರ್ ಹೊಲಕ್ಕೆ ಹೋಗಿ ಕಾರಂಜಿ ಪರಂಜಿ ಹಚ್ಚಿ ಸರ, ಮರಿಗೆ ಮೇವು ಮಾಡ್ಕೊಂಡು ಸರ, ಹೊಳ್ಳಿ ಬಂದು ಜಳಕ ಪಳಕ ಮಾಡಿ ಊಟ ಮಾಡಿ ಶಾಲೆಗೆ ಹೋಗ್ತೀವಿ ಸರ್.
ಈ ಎಕ್ಸ್ಪ್ರೆಸ್ ಹೋದಂಗೆ ಹೋಗ್ಬಿಟ್ಟಲ್ವ, ನಿಧಾನ ಹೇಳೋ ಮಾರಿ, ನಮ್ಗೆ ಗೊತ್ತಾಗಲ್ಲ. ಈಗ ಮುಂಜಾನೆ ಎಷ್ಟು ಗಂಟೆಗೆ ಹೇಳ್ತೀಯಾ?
ಮುಂಜಾನೆ ಒಂದು 6 ಗಂಟೆಗೆ ಹೋಗಿ ಸರ್.
ಎದ್ದು ಆಮೇಲೆ ಏನು ಮಾಡ್ತೀಯಾ?
ಹೊಲಕ್ಕೆ ಹೋಗ್ತೀವಿ ಸರ್.
ಹೊಲಕ್ಕ?
ಹ್ಞೂ ಸರ್.
ಹಾ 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 ಹಾ, ಹೊಲಕ್ಕೆ ಹೋಗಿ ಏನ್ ಮಾಡ್ತೀಯ?
ಹೊಲಕ್ಕೆ ಹೋಗಿ ಖಾರ ಹಚ್ಚಿ ಸರ,
ಓ, ಹೊಲಕ್ಕೆ ಹೋಗಿ ಕಾರಂಜಿ ಗಿರಂಜಿ ಹಚ್ಚಿ. ಹಾ.
ಮರಿ ಮೇವು ಮಾಡ್ಕೊಂಡು ಸರ, ಒಳ್ಳೆ ಮನೆಗೆ ಬಂದು ಜಳಕ ಊಟ ಮಾಡಿ ಸರ, ಹೊಳ್ಳಿ ಶಾಲೆಗೆ ಹೋಗ್ತೀವಿ ಸರ್.
ಓ, ಹೊಲ್ದಾಗ ಕೆಲಸ ಮುಗಿಸಿ ಸಾಲಿಗೆ ಹೋಗಿ. ಸಾಲಿಗೆ ಹೋಗಿ ಏನೇನ್ ಮಾಡ್ತೀಪ?
ಹ್ಞೂ ಸರ್. ಅಲ್ಲಿ ಹೋಗಿ ಸರ್ ಓದಕ್ಕೆ ಬರಕ್ಕೆ
ಹೆಂಗ್ ಚಲೋ ಓದ್ತೇನ?
ಒಂದು ಎರಡು.
ಮುಂದೆ ಏನಾಗ್ಬೇಕಂತಿದಿ?
ಹ್ಞೂ ಸರ.
ಹಾ,
ಪೊಲೀಸ್ ಸರ್.
ಪೊಲೀಸ?
ಹ್ಞೂ ಸರ್.
ಓ ಸೂಪರ್. ಹಾ, ಪೊಲೀಸ್ ಆಗ್ಬೇಕಂತೀಯ? ಪೊಲೀಸ್ ಅಂದ್ರೆ ಭಾಳ ಇಷ್ಟ ನಿಂಗೆ?
ಹ್ಞೂ ಸರ್. ಹ್ಞೂ ಸರ್.
ಹಾ, ಅಲ್ಲಿ ಏನು ಆಟ ಪಾಟ ಆಡ್ತೀರಿ? ಮಸ್ತರ್ ಗಿಸ್ತರ್ ಹೆಂಗ್ ಚಲೋ ಕಲಿಸ್ತಾರ?
ಹ್ಞೂ ಸರ್.
ಹೌದಾ?
ಹ್ಞೂ ಸರ್.
ಹಾ ಹಾ, ಏ ಮಸ್ತರ್ ನಿಮ್ಗೆ ಹೇಳ್ತಾರ ಪಾಠ, ನೀನ ಮಾಸ್ತರ್ಗೆ ಹೇಳ್ತೀಯಪ್ಪ?
ಅವರ ನಮ್ಗೆ ಹೇಳ್ತಾರೆ ಸರ್ ಸರ್.
ಏನ್ ಬ್ಯಾರಿಕಿದ್ದಂಗೆ ನಿಂದು ಹೇಳಕ್ಕಾಗಲ್ಲ ಮರೆಯ.
ಇಲ್ಲ ಸರ್.
ಹಾ, ಚಲೋ ಓದ್ತೀಯಾ?
ಇಲ್ಲ ಸರ್. ಹ್ಞೂ ಸರ್.
ಏನ ನೆನಪಿದ್ರೆ ಹೇಳಲ್ಲ, ಏನ್ ಕಲ್ತಿ
ಸರ್
ಹೇಳ.
ಪಾಠ ಹೇಳ್ತಾರೆ ಸರ್.
ಹೌದಾ?
ಹ್ಞೂ ಸರ್.
ಯಾವ್ದು ನೆನಪಿಲ್ಲ ಪಾಠ?
ಅದಾವ ಸರ್.
ಅದಾವನ ಹೇಳ ಮತ್ತೆ ಚೂರ ಒಂದ್ ಪದ್ಯ ಹೇಳ್ಬಿಡಪ್ಪ.
ಬ್ಯಾಕ್.
ಬೇಡ, ತಡ್ಕೊಳ್ಳೋದಿಲ್ಲ ನೀವಂತೇನ? ಬಹಳ ಖುಷಿ ಆತ.
ಹ್ಞೂ ಸರ್.
ಹೊಲ್ದಾಗ ಹೋಗಿ ಕೆಲಸ ಮಾಡಿ ಸಾಲಿಗೆ ಹೊಂಟಿಯಲ್ಲ, ನಮ್ಮ ಹುಡುಗರ್ಗೆ ಹೇಳ ಒಂದಿಟ್ಟ, ಮುಂಜಾನೆ ಸಾಲಿಗೆ ಹೋಗಕ ಅಳ್ತಾವ ಅವು.
ಹ್ಞೂ ಸರ್. ಹ್ಞೂ ಸರ್, ಓಕೆ ಸರ್.
ಹಾ, ಪುಸ್ತಕ ಪುಸ್ತಕ ಹೊತ್ಕೊಂಡು ಅಲ್ಲಿ ಸಾಲ್ಯಾಗ ಊಟ ಪಟ್ಟ ಎಲ್ಲ ಐತೆನೆ?
ಹ್ಞೂ ಸರ್.
ಮನೆಗೆ ಏನ್ ಬರಂಗಿಲ್ಲ ನೀವು?
ಬರಂಗಿಲ್ಲ ಸರ್.
ಊಟ ಅಲ್ಲೇ ಆಗತ್ತ?
ಅಲ್ಲೇ ಸರ್ ಎಲ್ಲ.
ಎಲ್ಲ ಅಲ್ಲೇ ಮುಗಿಸ್ಕೊಂಡು ಬರ್ತೀರಿ ಎಲ್ಲ?
ಹ್ಞೂ ಸರ್.
ಊಟ ಪಾಠ ಹಾ, ಆಟ ಏನೇನು ಆಟ ಆಡ್ತೀರಿ?
ಎಲ್ಲ ಸರ್ ಅಲ್ಲೇ. ಆಟನೂ ಸರ್. ಕಬಡ್ಡಿ.
ಕಬಡ್ಡಿ. ಭಯಂಕರ ಕಬಡ್ಡಿ ಫಾಸ್ಟ್ ನೀನು. ಹಾ, ಇಟ್ಟೆ ಅಂದ್ರೆ ಗುರಿ ಬಿಡೋದ ಇಲ್ಲ ನಾ.
ಎಸ್ ಸರ್. ಒಂದು ಯಾಕೆ ಸರ್. ಇಲ್ಲ ಸರ್, ಒಂದು ಯಾಕೆ ಒಂದು ಯಾಕೆ ಓದಿ ಸರ್.
ಹಾ, ಒಂದ್ ಲೆಕ್ಕದಾಗ ಇದೇನ? ಕರೆ ಅಂದ್ರೆ ಒಂದ್ ಲೆಕ್ಕದಾಗ ಇದೀನಿ ನೀನು. ಲೆಕ್ಕ ಭಾಳ ಇಂಪಾರ್ಟೆಂಟ್. ನೀನು ಭಾಳ ಮುಂದುವರಿತಿ ತಮ್ಮ, 100%.
ಹ್ಞೂ ಸರ್.
ನಾನು ಇವತ್ತೇ ಹೇಳಿರ್ತೀನಿ ಕೇಳ, ಖುಷಿ ಆಯ್ತು ನೀನು ನೋಡಿ. ಹಿಂಗಿರ್ಬೇಕು ಹುಡುಗರು ಅಲ್ಲ?
ಆಯ್ತು ಸರ್. ಹ್ಞೂ ಸರ್.
ಹಾ, ಸೂಪರ್. ಬಾ ಕುರಿ ಹತ್ರ ಹೋಗೋಣ ಬಾ.
ಹ್ಞೂ ಸರ್.
ಹಾ,
ಸರ್ ಹೊಲ ಪೊಲ ಹೊಳ್ಳಿ ನೋಡ್ತೀರೇನು ಸರ್?
ಎಲ್ಲದ ಹೊಲ?
ಹೊಲ ಸರ ಭಾಳ ಇದು ಹತ್ತ ಒಂದ್ ದಿವ್ಸ ಅದ ಸರ, ಭಾಳ ಅದ್ರ ಸರ್.
ಭಾಳ ಅದಾವ.
ಹ್ಞೂ ಸರ್.
ಈಗ ಕುರಿ ಹತ್ರ ಕರ್ಕೊಂಡು ಹೋಗ್ತೀರಾ?
ಹ್ಞೂ ಸರ್. ಅಲ್ಲಿ ಸರ್ ಮಷನ್ ತಕ
ಎಲ್ಲದ ನಿಮ್ಮ ಮುತ್ತಣ್ಣರ? ಕಾರ್ ತೊಗೊಂಡೋಗ
ಅಲ್ಲೇ ತೊಗೊಂಡ್ ಸರ್. ಇಲ್ಲ ಸೈಕಲ್ ತೊಗೊಂಡ್ ನಿಂತ ನೋಡ್ ಸರ.
ಹ್ಮ್.
ಅವ್ರ ನಮ್ಮ ಅಜ್ಜನ ಅಣ್ಣನ ಮರಿ ಮಕ್ಕಳು.
ಕೂಲಿಗೆ ಹೊಲಕ್ಕೆ ಹೊಂಟ್ರನ್ರಿ?
ಹ್ಞೂ, ಕೂಲಿ ಹೊಂಟಾರ್ರಿ ಅವ್ರು.
ಹಾಂ ಹಾಂ.
300 ರೂಪಾಯಿ ಪಗಾರ ರೀ ಈಗ ಹೋದ್ರ.
300 ರೂಪಾಯಿ ಪಗಾರನ್ರಿ?
ಅಲ್ಲೇ 4 ಗಂಟೆಗೆ ಬರ್ತಾರೆ ರೀ ಅವ್ರು.
ಹಾಂ.
ಬಾರೋ ಮೂರು ಹೊಲಕ್ರ ಹೋಗಿ ಬರಂಬ ಬಾರಾಗು. ಏ ಅವ್ರು ಇದ್ರಾರ ಬಂದಾರ ಬಾ, TV9ದಾರ.
ಹಾಂ
ಬಂದ್ರ ಬಾ.
ಇವ್ನಿ ಆತೇನ ಇವು
ಸಾಹೇಬ್ರೆ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ಶಂಕರಪ್ಪ ರೀ.
ಹಾಂ ಹಾಂ. ಈಗ ಅಲ್ಲಿ ಹೊಂಟಾವಲ್ಲ ಅವು ಕುರಿ ನಿಮ್ಮವ?
ಹ್ಞೂ, ನಮ್ಮವ್ರು.
ಹಾಂ. ಎಷ್ಟು ಅದಾವ್ರಿ ಒಟ್ಟು ಕುರಿ?
ಒಂದು 300 ಹಾಕ ನೋಡ್ರಿ.
300 ಅಕ್ಕವು.
ಹ್ಞೂ,
ಹಾಂ. ಮೊದಲಿಂದ ನೀವ ನೋಡ್ಕೊಳಕತ್ತೀರಿ ಇದನ್ನ?
ಎಲ್ಲ ಹೊಸರು ಅದಿರಿ ನಾವು ಅನ್ನಾರ.
ಹಾಂ ಹಾಂ.
ನಾವು
ಎಷ್ಟು ಮಂದಿ ಕಾಯ್ತೀರಿ ಇವನ್ನ?
ಒಂದು 5-6 ಮಂದಿ ಹೋಗ್ತೀರಿ.
5-6 ಮಂದಿ ಹಾಕಿರಿ. ಇದ ಊರಾಗ ಕಾಯ್ತೀರ ಮತ್ತೆ ಬೇರೆ ಬೇರೆ ಊರಿಗೆ ಹೋಕ್ಕಿರಿ?
ಏ ಹೋಗಿರ್ತೀವಿ ರೀ, ಆಗ ಅಲ್ಲೇ ಅಲ್ಲೇ ಹಳ್ಳಿ ಮ್ಯಾಗ ಹೋಗಿರ್ತೀವಿ.
ಹಾಂ. ಹೌದಾ?
ಹ್ಞೂ,
ಹಾಂ ಹಾಂ. ಹಳ್ಳಿ ಮ್ಯಾಗ ಹೋಗಿ ಎಷ್ಟು ತಿಂಗಳಿಗೆ ವಾಪಸ್ ಬರ್ತೀರಿ?
ಒಟ್ಟು ಮಳೆಗಾಲ ಬಂದ್ವನ ನಾ ನಮ್ಮ ಗುಡ್ ಮೇವಾರು ಬರ್ತೀವಿ ನೋಡ್ರಿ.
ಮಳೆಗಾಲ ಬಂದ್ರೆ ವಾಪಸ್ ಬಂದ್ಬಿಡ್ತೀರಿ, ಅಲ್ಲಿವರೆಗೆ ಹೊರಗೆ ಇರ್ತೀರಿ.
ಹ್ಞೂ ಹ್ಞೂ ರೀ, ಹೊರಗೆ ಹಿಂಗೆ ಹೋಗ್ತೀವಿ ರೀ ಮ್ಯಾಗ ಹಿಂಗೆ ನರ್ಗುಂತನ ಹೋಗಿರ್ತೀವಿ ರೀ.
ಎಲ್ಲೆಲ್ಲಿ ಹೋಕ್ಕಿರಿ? ಹೌದನಾ?
ಹ್ಞೂ,
ಮತ್ತು ಅವಾಗ ಅಷ್ಟು ದಿವಸನ ಅಷ್ಟು ತಿಂಗಳನು ಅಲ್ಲೇನಾ?
ಹಾಗಾದ್ರೆ ಅಲ್ಲಿ ಮೇವದಲ್ಲಿ ಮೇವದಲ್ಲಿ ಅಡ್ಡಾಡಿದ್ರು ಒಟ್ಟು.
ಕುರಿಯಿಂದ ಏನೇನು ಉತ್ಪನ್ನ ಐತ್ರಿ?
ಉತ್ಪನ್ನ ಐತ್ರಿ, ದುಡಿದ್ರೆ ಐತ್ರಿ, ದುಡಿಲ್ಲ ಅಂದ್ರೆ ಇಲ್ಲ.
ಹಾಂ. ಮೊದಲು ಎಷ್ಟು ಕುರಿಯಿಂದ ಶುರುವಾಗಿದ್ವಿ ಇವು?
ನಮ್ಮ ಒಂದು 20 ಇದ್ವು ಅಂತ್ರಿ ನಮ್ಮ ಅಪ್ಪಾರ.
ಮೊದ್ಲು ಎಷ್ಟು ವರ್ಷದಿಂದ?
ಹ್ಞೂ ರೀ. ಈಗ ಒಂದು 30-40 ವರ್ಷದ ಹಿಂದ್ರಿ.
ಈಗ ಎಷ್ಟಾಗ್ಯಾವ್ರಿ?
ಒಂದು 250 300 ಹಾಕೋರಿ.
300 ಅಕ್ಕವು. ಹೆಂಗೆ ಮಾರ್ತೀರಿ ನೀವು? ವರ್ಷ ವರ್ಷ ಏನು ಮಾಡ್ತೀರಿ ಇವನ್ನ?
ಏನು ಮಾರ್ತೀವಿ ರೀ ಮತ್ತು ಮನೆ ಅಡ್ಚನಿಗೆ.
ಅಡಚಣೆ ಬಂದಾಗ ಇವನ್ನ ಮಾರಿಬಿಡ್ತೀರಿ?
ಹ್ಞೂ ರೀ.
ಹಾಂ
ಮನೆ ಅಡ್ಚಣೆ,
ಕುರಿ ಮಾರಲ್ರಿ ಮರಿ.
ಹಾಂ
ಮನೆ ಅಡ್ಚಿಗೆ ಮರಿ ಆಟ ಮಾರ್ತೀವಿ, ಕುರಿ ಮಾರಂಗಿಲ್ಲ.
ಹಾಂ ಹಾಂ ಹಾಂ.
ಹಂಗ
ಯಾವ ತಳಿ ಏನ್ರಿ ಇವು?
ಇವ ಅನ್ರಿ ಬಿಳೆ ಕುರಿ ರೀ, ಜವಾರಿ.
ಜವಾರಿ.
ಹ್ಞೂ ರೀ.
ಭಾರಿ ಬೇಡಿಕೆ ಐತೆನ?
ಹಾಂ, ಬೇಡಿಕೆ ಐತ್ರಿ.
ಹೆಂಗೆ ಕೊಡ್ತೀರಿ ಒಂದು ಮರಿ ಏನು?
ಒಂದು ಮರಿ 8,000 10,000 ತನಕ ಮಾರ್ತೀವಿ ರೀ.
ಹಾಂ, ಇಲ್ಲೇ ಬಂದು ತೊಗೊಂಡೋಗ್ಬಿಡ್ತಾರ?
ಇಲ್ಲೇ ಅಲ್ರಿ, ಅಮೀನಗಡ ಬಾಜಾರ್ಗೆ ಹೋಗ್ತೀವಿ ರೀ.
ಅಮೀನಗಡ ಬಜಾರ್.
ಹ್ಞೂ ರೀ.
ಏನು ವಾರ ವಾರ ಹೋಗ್ತೀರಿ?
ಹಾಂ, ಅವಾಗ ಯಾವಾಗ ಮರಿ ನಮಗೆ ಮಾರಕ್ಕೆ ಬಂದವಪ್ಪ ಅಂದ್ರೆ ಅವಾಗ ಹೋಗ್ತೀವಿ.
ಹೋಗ್ಬಿಡ್ತೀರಿ. ಮಾರಿ ಎಲ್ಲ ತಿಂದುಂಡು ಇಷ್ಟು ಉಳ್ದಾವ ಈಗ ಅವು.
ಮತ್ತು ಮನೆತನಕ್ಕೆ ಹಿಂಗತಿ ಮಾರಕ್ಕೆ ಬಂದ್ವು ಅಂದ್ರೆ ಟಗರ್ ಮರಿ ಮಾರ್ತೀವಿ ರೀ.
ಹ್ಞೂ
ಹೆಣ್ಮರಿ ಹಂಗತಿ ಬಂತಂದ್ರೆ 2 ವರ್ಷಕ್ಕೊಮ್ಮೆ ಹಂಗೆ ಒಂದೊಂದು ವರ್ಷದ ಇಟ್ಕೊಂತ ಹೋಗ್ತೀವಿ.
ಹ್ಞೂ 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 ಎಷ್ಟು ಮಂದಿ ಅದಾರ ರೀ ಒಟ್ಟು ಇದನ್ನ ನೋಡ್ಕೊಳಕ್?
ಏನು ನೋಡ್ಕೊಳಕ್ಕೆ 8 ಜನ ಅದಾರ ರೀ.
8 ಮಂದಿ ಎಲ್ಲ ನಿಮ್ಮ ಮನೆಯವರ?
ಹಾಂ, ಎಲ್ಲ ಮನೆಯವರು.
ಮತ್ತೀಗ ಅವರು 6-6 ತಿಂಗಳು ಹಂಗೆ ಹೋದ್ರ ಎಲ್ಲಿ ಹೆಂಡತಿ ಮಕ್ಕಳು ಎಲ್ಲ?
ಹೆಂಡ್ತಿ ಮಕ್ಕಳು ಯಾರೇ ಇಲ್ರಿ, ವಾರಕ್ಕೊಂದು ಬರ್ತಾರೆ.
ಹಾಂ,
ಬಂದು ಕಾಟ ಒಂದು 2 ದಿನ ಇದ್ದು ಹೋಗ್ತಾರೆ ಅಲ್ಲಿ ಅಲ್ಲಿ.
ಮತ್ತೆ ಹೊಕ್ಕಾರ. ಹಾಂ ಹಾಂ ಹಾಂ. ಮಕ್ಕಳು ಉಳ್ದವ್ರು ಅದು ಅವ್ರದ್ದು ಜವಾಬ್ದಾರಿ ನೋಡ್ಕೊಂತೀರಿ.
ಹಾಂ, ಉಳಿದವ್ರದ್ದು ಅವ್ರ ಜವಾಬ್ದಾರಿ.
ಮಕ್ಕಳು ಗಿಕ್ಕಳು ಎಲ್ಲ ನಿಮ್ಮ ಜವಾಬ್ದಾರಿನ.
ಹ್ಞೂ ರೀ, ಎಲ್ಲ ನಮ್ಮ ಜವಾಬ್ದಾರಿ ನೋಡ್ಕೊ.
ಹಾಂ, ಇಲ್ಲಿ ಉಳ್ದವ್ರದ್ದು. ಹ್ಞೂ, ಇದ್ರದ್ದೊಂದು ಉತ್ಪನ್ನ ಐತಿ. ಮತ್ತೇನೈತ್ರಿ ನಿಮ್ದು?
ಮತ್ತು ಈ ಭೂಮಿದು ಒಂದಿಟ್ರಿ.
ಹಾಂ, ಎಷ್ಟು ಐತ್ರಿ ಹೊಲ?
ಹೊಲ ಒಂದು 50 ಎಕರೆ ಆಗತ್ತೆ ರೀ.
ಎಲ್ಲಿ ಐತ್ರಿ ಹೊಲ?
ಹೊಲ ರೀ ಇಲ್ಲೇ ಇದ ಊರಾಗ ಐತ್ರಿ.
ಏನೇನು ಬೆಳಿತೀರಿ ಅದ್ರಾಗ?
ಮೆಕ್ಕೆಜೋಳ ರೀ, ಸುರ್ಪಾನ, ಶೇಂಗಾ ಆತು ಇಷ್ಟ ರೀ, ಮತ್ತೇನಿಲ್ಲ.
ಹಾಂ, ಅದಕ್ಕೆ ಎಷ್ಟು ಉತ್ಪನ್ನ ಐತ್ರಿ ಅದ್ರಾಗ?
ವರ್ಷ ಒಂದು ಭೂಮಿದು ಒಂದು 10 ಲಕ್ಷ ರೂಪಾಯಿ ಐತ್ರಿ.
10 ಲಕ್ಷ ರೂಪಾಯಿ ಬರುತ್ತೆ. ಹಾಂ, ಬಟ್ ದೊಡ್ಡ ಖರ್ಚಾಯ್ತು ನಿಮ್ದು.
ಹ್ಞೂ ರೀ, ಖರ್ಚ ಭಾಳ ಐತ್ರಿ.
ಖರ್ಚ ಭಾಳ ಐತೆ ಅಂತ ಇಡೀ ಮನೆತನ ತೂಗ್ಸೋದು ಇದೆಯಲ್ಲ.
ಹ್ಞೂ ರೀ,
ಹಬ್ಬ ಅಂತ ಬರುತ್ತೆ, ಹುಣ್ಣಿಮೆ ಅಂತ ಬರುತ್ತೆ, ಜಾತ್ರೆ ಅಂತ ಬರುತ್ತೆ, ಮದುವೆ ಅಂತ ಬರುತ್ತೆ, ಎಲ್ಲ ಕುರಿಲಿಂದನ.
ಹೌದು, ಎಲ್ಲ ಕುರಿಲಿಂದನ ರೀ
ಹಾಂ
ಮಾಡಿದ್ದ. ನಾವು ಮೊದಲಕ್ಕ ನಮ್ಮದು ಒಂದು ಗುಂಟೆ ಹೊಲ ಇಲ್ಲ ನಮ್ಮ ಹೆಸ್ರಲ್ಲಿ.
ಹಾಂ,
ಇದೇ ನಮ್ಮ ಅಪ್ಪ ನಮ್ಮ ತಿಳುವಳಿಕೆಲೇ ಇಲ್ಲ,
ಎಲ್ಲ ಕುರಿಯಿಂದ ಮಾಡಿದ್ ನೀವು.
ಎಲ್ಲ ಕುರಿಯಿಂದ ಮಾಡಿದ್ದು.
ಒಂದು ಗುಂಟೆಯಿಂದ 50 ಎಕರೆ ಮಾಡಿರಿ.
ಹ್ಞೂ, ನಮಗೆ ಈಗ 44 ವಯಸ್ಸು.
ಹ್ಞೂ ಹಾಂ, ನೀವು ಸಣ್ಣರಿದ್ದಾಗಿದೆ ಏಕ್ ದುಡ್ದು ಬಿಟ್ರಿ.
ಹ್ಞೂ, ಹಾಂ, ಸಣ್ಣ ಇದ್ದಾಗ ಇಷ್ಟೇ ಇದ್ದಾಗನೂ ಕುರಿಗೆ ಹೋಗಿದ್ದೀನಿ ರೀ ನಾನು.
ಹಾಂ,
ಅಲ್ಲಿ ನಗ್ನಾಗಿಂದ ಬಿಟ್ಟಿವಿ, ನಗ್ನಾಗಿಂದ ಹೊಲ ಫಲ ಮತ್ತು ಮಾಡಿದ್ವಲ್ಲ ಹೊಲ್ದಾಗ.
ಹ್ಞೂ, ಈಗ ಹೊಲ್ದಾಗ ಎಲ್ಲ ನಿಮ್ದ ದುಡ್ತ ಏಕ್ ಮನೆಯವ್ರ ಹೆಣ್ಮಕ್ಳು ನೀವು ಎಲ್ಲ ಸೇರಿ, ಆಳು ಗೀಳು ಏನಿಲ್ಲ.
ಹ್ಞೂ ರೀ, ನಮ್ದು. ಹ್ಞೂ, ಏನಿಲ್ಲ ರೀ, ಆಳು ಹಚ್ತೀವಿ ರೀ. ಮತ್ತು ಇವು ಬಂದಾಗ ಆಳು ಹಚ್ತೀವಿ. ಅಷ್ಟು ದಿನ ಏನು ಹಚ್ಚಂಗಿಲ್ಲ ರೀ. ಏನೋ ಇವತ್ತು ಭಾಳ ಇದು ಆಗೈತೆ ಹಚ್ಬೇಕಂದ್ರೆ ಹಚ್ತೀವಿ ರೀ.
ಹ್ಞೂ, ಹೌದಾ?
ಹ್ಞೂ,
ಹಾಂ ಹಾಂ ಹಾಂ. ಎಲ್ಲೈತ್ರಿ ಹೊಲ?
ಹೊಲ ಇಲ್ಲೇ ಐತ್ರಿ, ಇದು ಅಷ್ಟು ನಮ್ದ ರೀ.
ಈಗ ಕಾಣಿಸ್ತಾ ಇರೋದು ನಿಮ್ದಾನ?
ಇದು ಒಟ್ಟು ನಮ್ದ ರೀ.
ಏನು ತೊಗರಿ ಹಾಕಿರಿ?
ತೊಗರಿ ಹಾಕಿವ್ರಿ, ತೊಗರಿ ಹಾಕ್ಯವ್ರಿ.
ಹಾಂ
ಮತ್ತು ಕುರಿಗೆ ಏನಿದಿದಲ್ಲ ಮೇಯ್ಸಾಕತ್ತೀವ್ರಿ ಅದನ್ನ.
ಹಾಂ ಹಾಂ ಹಾಂ. ಒಂದೇ ಕಡೆ ಹಿಡ್ದಿರೇನು ಏನು ಬೇರೆ ಬೇರೆ ಕಡೆ ಅದ?
ಬೇರೆ ಬೇರೆ ಕಡೆಗೆ ಅದ, ಇದ ಒಂದು ಅಲ್ರಿ, ಈ ಸುತ್ತು ಕಡೆಗೆ ಅದಾವ್ರಿ ನಮ್ಮ ಹೊಲ.
ಹಾಂ ಹಾಂ, ಊರು ಸುತ್ತಮುತ್ತನ ಎಲ್ಲ.
ಊರು ಸುತ್ತಮುತ್ತನ ಅದಾವ್ರಿ.
ಹಾಂ, ಈಗ ಒಳ್ಳೆ ಬೆಲೆ ಇರ್ಬೇಕು ಹೊಲಕ್ಕೆ
ಹ್ಞೂ, ಈ 15 ಲಕ್ಷ 20 ಲಕ್ಷ ತನಕ ಮಾರ್ತಾವ್ರಿ.
ಈಗ.
ಹ್ಞೂ ರೀ,
ಅವಾಗ ನೀವು ತೊಗೊಂಡಾಗ?
51,000 ರೀ.
51,000ಕ್ಕ ಹಾಂ,
ಅವಾಗ ಹಿಡಿದ್ರು ಇದನ್ನ.
ಅವಾಗ ರೀ, ಈಗ 25 ವರ್ಷದ ಹಿಂದೆ.
ಬರ್ರಿಲ್ಲ ಒಂಚೂರು ಮುಂದೆ ಬಂದು ಹೇಳ್ರಿ, ಒಂಚೂರು ಕೇಳೋಣ ಬರ್ರಿ. ನಿಮ್ಮ ಹೆಸರು ರೀ?
ಹುಲ್ಲಪ್ಪ ರೀ.
ಹಾಂ, ಹುಲ್ಲಪ್ಪ.
ಹುಲ್ಲಪ್ಪ ರೀ.
ನೀವು ಅಣ್ಣ ತಮ್ಮಗಳ ಪೈಕಿ ಎಷ್ಟನೇದವ್ರು ನೀವು?
ಹಾಂ, ಇನ್ನೇದವ್ರಿ.
ಐದನೇದವ್ರು.
ಹ್ಞೂ.
ಹಾಂ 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 ಹಾಂ. ನೀವು ಸಣ್ಣರಿದ್ದಾಗಿಂದ ಇದೇ ಕೆಲಸ ಮಾಡತ್ತೀರಿ?
ಇದನ್ನ ಇದ ಕುರಿ ಕೆಲಸ ಅಂತ.
ಹಾಂ
ಈ ಕುರಿ ಬಿಟ್ಟು ನಾವು ಒಂದು 10-15 ವರ್ಷ ಆಗೈತೆ ರೀ.
ಹಾಂ,
ಏನೋ ಒಕ್ಕಲ್ತನ ಮಾಡ್ತೀವಿ ಹೊಲ್ದಂದ್ರೆ.
ಹೌದನಾ? ಹೊಲಂದು ಒಕ್ಕಲ್ತನ ಮಾಡ್ತೀರಿ.
ಹ್ಞೂ ರೀ.
ಹಾಂ, ಹೆಂಗೆ ಒಣ ಬೇಸಾಯ, ನೀರು ಗೀರು ಏನಿಲ್ಲ?
ಇಲ್ಲಿ ನೀರಾವರಿ ಅದಾವ ರೀ.
ನೀರಾವರಿ ಐತೆನಾ?
ಹ್ಞೂ ರೀ.
ಹಾಂ, ಯಾವ್ದು ಬರ್ತೀರಿ ನೀರು ಇಲ್ಲಿ?
ನಾವು ಬೋರ್ ಹಾಕ್ಸಿ ಹಾಕ್ಸಿ ನೀರಾವರಿ ಮಾಡೀವಿ ರೀ.
ಎಷ್ಟು ಬೋರ್ ಹಾಕ್ಸಿರಿ?
ಒಂದು 5-6 ಬೋರ್ ಹಾಕ್ಸೀವಿ ರೀ.
ಹೌದು, ನೀರು ಚಲೋ ಐತಿ.
ನೀರು ಒಂದೊಂದು ತವಲಿ 8-9 ಕಾರಂಜಿ ಹೊಡಿತೀವಿ, ಒಂದು 20 ಹೊಡಿತ್ರಿ.
ಓ
ಹಿಂಗೆ ನೀರಾವರಿ ಅದಾವ ರೀ ಹೊಲ. ಅಲ್ಲೇ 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 4 ಎಕರೆ 5 ಎಕರೆ ನೀರಾವರಿ ಅದಾವ.
ಹಾಂ, ನೀರಾವರಿನೂ ಮಾಡ್ತೀರಿ. ಮತ್ತು ಅದ್ರಾಗ ಒಳ್ಳೆ ಪೀಕ್ ಬರ್ಬೇಕಲ್ಲ.
ಹ್ಞೂ, ಚಲೋ ಬರ್ತಾವೆ.
ಏ ಹ್ಞೂ ಹ್ಞೂ ಇಂಥವು ಹಾಕಿರೇನ?
ಹತ್ತಿ, ಸೂರ್ಪಾನ್ ರೀ, ಗೋವಿಂಜೋಳ ಇಂಥವು ಹಾಕಿರ್ತೀವಿ. ಹ್ಞೂ, ಒಣದೇಶಕ್ಕೆ ಎರಿಗೆ ಅಷ್ಟ ಇವು ಜೋಳ ಕಡ್ಲೆ ಇಂಥವು ಹಾಕಿ.
ಹಾಂ, ನಿಮ್ಮ ಒಗ್ಗಟ್ಟಿನ ಗುಟ್ಟೇನ್ರಿ?
ಒಬ್ರಿಗೊಬ್ರು ಒಂಚೂರು ಸಂಭಾಳ್ಸ್ಕೊಂಡು ಹೊಂಟೀವ್ರಿ. ಯಾರ್ದು ಜಗಳ ಇಲ್ಲ, ಜೋಟ್ ಇಲ್ಲ ಹೊಂಟೀವ್ರಿ.
ಹ್ಞೂ,
ಚಂದಾಗ ಇಷ್ಟ ಹೊಂಟೀವಿ ನೋಡ್ರಿ.
ಜಗಳ ಇರಲಾರ್ದಂಗೆ ಮನಿ ಇರೋದೇ ಇಲ್ಲ, ಬಂದ್ರೆ ಹೆಂಗೆ ಬಗೆಹರಿಸ್ತೀರಿ?
ಹಂಗತಿಗೆ ಏನು ಸುಮ್ಮ ಒಂದಿಷ್ಟು ಬಂದಿರ್ತಾವ್ರ, ನಮ್ಮ ನಮ್ಮ ಒಳಗೆ ತಿದ್ಕೊಂಬಿಡ್ತೀವಿ ರೀ.
ಹಾಂ
ಯಾರು ಇನ್ನೊಬ್ರು ನಿನ್ನ ಕೇಳ್ರಿ ಅಲ್ಲಿ ಬೇಕಾರೆ ಮನೆ ಒಳಗೆ ಯಾರೂ ಬಂದು ಹೇಳಂಗಿಲ್ಲ ರೀ.
ಹಾಂ
ನಮ್ಮ ನಮ್ಮ ಒಳಗೆ ತಿದ್ಕೊಂಡಿರಿ.
ಹಾಂ. ಈಗ ಮನಿ ಒಡೆಯೋದು ರೊಕ್ಕದಿಂದ ರೀ, ಆರ್ಥಿಕ ಪರಿಸ್ಥಿತಿಯಿಂದ, ಹೌದಲ್ರಿ?
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ವ್ಯತ್ಯಾಸ ಆದ್ರೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಮನ್ತನ.
ನಾವು ರೀ ರೊಕ್ಕ ಬೆಳೆರಾಗ ಒಂದು ಇಮಾರ್ತಿ ಮಾಡ್ಕೊಂಬಿಡ್ತೀವಿ ರೀ.
ಹಾಂ
ಯಾವಾದ್ರ ಈ ಹೊಲ ಫಲವನ್ನು ಯಾವಾದ್ರ ಏನಾರ ಮಾಡ್ಕೊಂಬಿಡ್ತೀವಿ ರೀ.
ಹಾಂ
ಬೆಳ್ಸಾಕೂ ಹೊಲ ಇತ್ತಾಗ ಯಾರ ಕಣ್ಣಾಗ ಬರ್ಲಾರ್ದಂಗನು ನಾವು ಇದನ್ನು ಮಾಡ್ಕೊಂಡು ಹೊಂಟೀವಿ ರೀ.
ಹಾಂ ಹಾಂ ಹಾಂ.
ಹ್ಞೂ, ಹೊಲ ಯಾವಾದ್ರ ಒಟ್ಟು.
ರೊಕ್ಕ ಕುಡಿತಂದ್ರೆ ಯಾವ್ದಾರು ಹೊಲ ಹಿಡಿದು ಬಿಡೋದು, ಅದು ಎಲ್ಲರಿಗೆ ಸೇರ್ದಂಗೆ ಆಗುತ್ತೆ.
ಹ್ಞೂ ರೀ, ಅದ ಒಂದು ನೋಡಿರಿ.
ಹಾಂ ಹಾಂ.
ಹ್ಞೂ,
ಈ ಸಣ್ಣ ಪುಟ್ಟ ಖರ್ಚು ಇರ್ತಾವೆ, ಅಂಥದ್ದು ಇರ್ತಾವೆ, ಊರಿಗೆ ಹೋಗ್ಬೇಕಾಗತ್ತೆ, ಬರ್ಬೇಕಾಗತ್ತ, ನೀವು ಹೆಂಗೆ ದುಡಿಮೆ ಪಾಲು ಮಾಡ್ಕೊಂತೀರಿ ಅಂತ?
ಅಂಥದ್ದೆಲ್ಲ ಮಾಡ್ಬೇಕ್ರಿ ಸರ್.
ಹಾಂ
ಅದನ್ನು ಏನು ಇದ್ದಿದ್ದು ಮತ್ತು ಅಂಥವೆಲ್ಲ ನಡೀತಾವ್ರಿ ಅವು.
ಹಾಂ.
ಅದೇ
ಈಗ ಹಿರಿಯರು ಒಬ್ಬರಾದಾರನ ಅದನ್ನ ಮೇಂಟೈನ್ ಮಾಡಕ್ಕ ಏನು ಎಲ್ಲಾರು ನೀವನ?
ಅದೇ ರೀ, ಅದೇ
ಓ, ಹಿರಿಯತನ ಮಾಡ್ರ ನೀವು. ಮತ್ತೆ ಹೇಳ್ರಿ, ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ ಹಿರಿಯರ್ದು ಭಾಳ?
ಇಲ್ರಿ, ಅದು ಏಟ್ರ ಬಲ್ರಿ ಖರ್ಚು.
ಹಾಂ,
ಅದು ಒಂದು ಊರಿಗೆ ಹೋಗೋದು 10,000 ಬಂದ್ರೂ ಮಾಡ್ಬೇಕು ರೀ. ಮಾಡ್ತಾರೆ ಎಲ್ಲರದು ಮಾಡ್ಬೇಕು.
ಮಾಡ್ತೀರಿ. ಹಾಂ
ಬೀಗರು ಬಿದ್ದಿರೋದು ಇದು ಹಂಗೆ ಇದು ಹಂಗೆ ಅಂತ ಏನೋ ಎರಡನೇ ಭವನ ಇಲ್ರಿ.
ಹಾಂ
ಕರೆಕ್ಟ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ. ಈಗ ಮಕ್ಕಳು ಮದುವೆ ಮುಂಜಿ ಬರ್ತಾ, ಸಾಲಿ ಪಾಲಿ ಬರ್ತಾ, ಹಬ್ಬ ಹರಿದಿನ ಬರ್ತಾ.
ಎಲ್ಲರೂ ಮಾಡೋದ್ರಿ.
ಹಾಂ ಹಾಂ
ಹ್ಞೂ, ಎಲ್ಲ ಮಾಡ್ಬೇಕು. ಮತ್ತು ಒಂದು ವಾರಕ್ಕೆ 5-4 ಸಾವಿರ ಸಂತಿಗೆ ಬೇಕು ರೀ.
ಹಾಂ ಹಾಂ ಹಾಂ.
5-5 ಸಾವಿರ ಹೋಕೋರಿ ಸಂತಿ ತೊಗೊಂಬರ್ಬೇಕು ಮತ್ತು ಎಲ್ಲ ಒಟ್ಟಿಗೆ. ಈಗ ಒಂದು ಸ್ವಲ್ಪ ಇದಾದ್ರೆ ಈಗಿಂದು ಕಾಲ್ಮನೆ ಹೆಂಗೈತೆ ಗೊತ್ತೈತಿಲ್ರಿ.
ಹೌದು ರೀ.
ಮತ್ತು ಕಿರಿಕಿರಿ ನಡ್ತೀವಿ, ಅದನ್ನು ಕಿರಿಕಿರಿ ನಾವು ಅಪ್ಪರು ನಡ್ಕೊಂಡು ಇದು ನೋಡಿವ್ರೆ ಹಂಗೆ ಮಾಡ್ಕೊಂತ ಹೊಂಟೀವ್ರಿ ಅಷ್ಟು.
ಹಾಂ. ಓ ಹೋ ಹೋ. ಹಾಂ.
ಹ್ಞೂ,
ಎಷ್ಟು ಮಂದಿ ಮಕ್ಕಳು ನೀವು ನಿಮ್ಮ ಅಪ್ಪರಿಗೆ?
ನಾವು 8 ಮಂದಿ ರೀ, ಗಂಡು ಮಕ್ಳು ರೀ, ಇಬ್ಬರು ಹೆಣ್ಮಕ್ಳು, 10 ಮಂದಿ ರೀ.
10 ಮಂದಿ ಒಟ್ಟು.
ಹ್ಞೂ ರೀ.
ಇನ್ನೂ 10 ಮಂದಿ ಒಗ್ಗಟ್ಟಾಗೇ ಇದ್ದೀರಿ.
ಹ್ಞೂ
ಅಬಾ ಸೋಜಿಗದ ವಿಚಾರ ಬಿಡ್ರಿ ಇದು ಇಡೀ ಜಗತ್ತಿಗೆ.
ಹ್ಞೂ.
ಈಗ ಏನಂತಂದ್ರೆ ಈಗ ಇನ್ನೊಂದು ಕೇಳ್ಬೇಕಾಗತ್ತೆ, ನೀ ಈ ಕಾಯ್ದೆ ಕಾನೂನು ಬಂದಾಗ ರೇಷನ್ ಕಾರ್ಡ್ ಗಿಡ ಅದಾವ ನಿಮ್ಮ?
ಹ್ಞೂ ಅದಾವ್ರಿ.
ಹಾ ಹಾ, ಅವನ್ ಹೆಂಗ್ ಮಾಡ್ತೀರಿ ಮತ್ತೆ ಈಗ ಹಿಂಗ್ ಬಂದಾಗ?
ಹ್ಞೂ ಅವ್ನು ತೊಗೊಂಬರ್ತೀವಿ ರೀ ಮತ್ತೆ.
ಅಲ್ಲ, ಈಗ ಇಷ್ಟು ಎಕರೆ ಇದೆ ಅಂದ್ರೆ ಕೊಡೋದಿಲ್ಲ ಅವರು ಸರ್, 5 ಎಕರೆ ಇದ್ರೆ ಮಾಡ್ತಾರೆ ಕೊಡ್ತೀವಿ ಅಂತಾರೆ.
5 ಎಕರೆ ಅಂದ್ರೆ ನಮ್ಗೆ ಮೊದಲು ಹೊಲನೇ ಇದ್ದಿದ್ದಿಲ್ಲ ಅಲ್ರಿ.
ಹಾ ಹಾ ಹಾ
5-5 ಎಕರೆ ಅದಾವ್ರಿ.
ಈಗ 10 ಮಂದಿ ಇದಾರೆ, ಅವ್ರವ್ರ ಹೆಸರು ಬ್ಯಾರೆ ಬ್ಯಾರೆನ ಅದಾವ್ರಿ.
ಹಾ ಹಾ, ಕೂಡಿರೋದು ಒಂದೇ ಮನೆ
ಕೂಡಿ ಹಿಡಿದು ಒಂದ ಮನೆ ಅಡಿಗೆ
ಇಲ್ಲಿ.
ಅವ್ರ ಹೆಸರ ಇಲ್ರಿ.
ಹಾ ಹಾ
ಕೂಡ್ಯಾನ ಮಾಡೋದ್ರಿ. ಅವು ಹಿಡಿದು ಹೊಲ ರೀ, ಅವ್ರು ನಮ್ಮ ಅಪ್ಪರು ಹಿಡಿದು ಹೊಲ ರೀ.
ಹಾ,
ಅವು ಹೆಂಗೆ ಹೆಂಗೆ ಬರುತ್ತೆ ಯಾರ್ಯಾರ ಹೆಸರಲ್ಲಿ ಇಲ್ಲ, ಅವ್ನು ನಮ್ಮ ಅಪ್ಪರು ಬ್ಯಾರೆ ಬೇರೆ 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 ಮಾಡಿಟ್ಟಾರೆ.
ಓಹೋ ಹೋ ಹೋ, ಎಲ್ಲ ಬೇರೆ ಬೇರೆ ಆಗಿ ಶಿಸ್ತು ಏನು ಯಾರಿಗೇನು ಸೇರ್ಬೇಕು ಅದನ್ನ ಭದ್ರವಾಗಿ ಮಾಡಿಬಿಟ್ರಿ.
ಹ್ಞೂ
ಏನು ಒಳಗೆ ಜಗಳ ಬರ್ದಂಗೆ ನೋಡ್ಕೊಂಬಿಟ್ರಿ.
ಹ್ಞೂ
ಹಾ ಹಾ ಹಾ
ನೌಕರದಾರ ಅಷ್ಟನ್ನ ಹೆಸರಲ್ಲಿ ಒಂದ ಮಾಡಿಲ್ಲ ರೀ.
ಹಾ, ಎಷ್ಟು ಮಂದಿ ನೌಕರಿ ಮಾಡ್ತಾರ್ರಿ?
ಹುಡ್ಕ್ಯಾದ್ರೆ ಇಬ್ಬರು ಅದಾರ ರೀ.
ಅವ್ರ ಹೆಸರು?
ನಮ್ಮ ಅಣ್ಣನ ಮಗ ಒಬ್ಬ ಪೊಲೀಸ್ ಅದಾನ ರೀ.
3 ಮಂದಿ ಇದ್ರಿ, ಒಬ್ರು ತೀರ್.
ಹಾ
3 ಮಂದಿ ನೌಕರಿ ಅದಾರ ರೀ.
ಹಾ
ನಮ್ಮ ಎಲ್ಲರ ಕೆರೆಯ ಮಾಸ್ತರ್ ಇದ್ದಾನೆ ರೀ.
ಹಾ
ಅವ್ರು ತೀರ್ಕೊಂಡ ಈಗ ಒಂದು 20-25 ವರ್ಷ ಆತು
ಹಾ
ಆತ್ರಿ. ಇನ್ನೊಬ್ಬ ನಾನು ಹಿಂದ್ಲ ಒಬ್ಬ ಮಾಸ್ತರ್ ಅದಾನ ರೀ, ಅಲ್ಲಿ ಲಿಂಗಸೂರಿಗೆ ಅದಾನ ರೀ.
ಹ್ಞೂ, ಹೌದನ?
ಹ್ಞೂ ಹ್ಞೂ ಇವ್ರದ ಬರ್ತಾರೆ ಹಬ್ಬಕ್ಕೆ ಇವು ಕಾರ್ನ ಕಟ್ರ ಇದ್ರೆ ಬರ್ತಾರೆ ರೀ.
ಉಳ್ದವ್ರು ನೀವೆಲ್ಲ ಹಳ್ಳ್ಯಾಗ, ಅವ್ರ ಹಬ್ಬ 6 ದಿನಕ್ಕೆ ಬರ್ತಾರನ? ಹಾ ಹಾ
ಬೇಕಾದ್ರೆ ನಾವು ಏನೈತೆ 6 ಮಂದಿ ಇಲ್ಲೇ ರೀ.
ಹ್ಞೂ, ಈಗ ಅವಾಗಿನ ಜನ್ರೇಷನ್ ನಿಮ್ದು ಬೇರೆ ರೀ, ಈಗಿನ ಹೊಸ ಹೊಸ್ತ್ಯಾರು ಈಗಿಂದ ಪದ್ಧತಿ ಬೇರೆ, ಹೆಂಗೆ ಮೇಂಟೈನ್ ಮಾಡ್ತೀರಿ?
ಹ್ಞೂ ಹ್ಞೂ ಅದಾವ್ರಿ. ಮತ್ತು ಹಾಗ ಬಂದಾಗ ನೀರು ತೆಗ್ಕೊಂತ ಹೋಗ್ಬೇಕು ರೀ.
ಹಾ,
ಈಗಿಂದ ಇದೈತೆ ನಮ್ಮ ಲೆಕ್ಕದಾಗ ಹೋದ್ರೆ ಮತ್ತು ಒಂದಿನ ಪರೋಟ. ಹ್ಞೂ
ಅಲ್ಲ, ಈ ಕನ್ಯೆಗಿನ್ನೆ ತರ್ಬೇಕಂದ್ರ ಮತ್ತ 50 ಮಂದಿಗೆ ರೊಟ್ಟಿ ಬಡಿಬೇಕನ್ನೋದು ತಲೆಗೆ ಬರುತ್ತೆ ಸ್ವಸ್ಥರಿಗೆ.
ತೆಗಿಬೇಕು ಈಗ ರೀ. 6 ಮಂದಿಗೆ ಮತ್ತು ಕನ್ಯಾ ತೆಗೆದು ಲಗ್ನ ಮಾಡ್ಬೇಕು ರೀ ಬ್ಯಾಸಿಗೆಗೆ.
ಹಾ,
ಹ್ಞೂ ರೀ, ಲಗ್ನಕ್ಕೆ ಬಂದಾರ ಈಗ ಅಲ್ಲಿ 8-10 ಹುಡ್ರಿ.
ಹೌದು, 8-10 ಹುಡುಗರು ಒಂದೇ ಸಲ ಮಾಡ್ಬಿಡ್ತೀರೇನ?
6 ಮಂದಿ ಮಾಡ್ಬೇಕು ರೀ.
6 ಮಂದಿದ್ ಮಾಡ್ತೀರಿ. ಹಾ ಹಾ, ಹಿಂಗೆ ಸಾಮೂಹಿಕ ಒಟ್ಟು ಸೇರಿ ಮಾಡ್ಬಿಡ್ತೀರಿ ವರ್ಷ ವರ್ಷ.
ಹ್ಞೂ ಹ್ಞೂ ಮಾಡು.
ಹಾ, ವರ್ಷ ವರ್ಷ ಹಂಗೆ ಮದುವೆ ಬರ್ತಾವು.
ನಮ್ಮ ಅಪ್ಪರು ಇಬ್ರಿಬ್ರು ಇಬ್ರಿಬ್ರು ಮಾಡ್ಯಾರ.
ಹಾ
ನಾವು ಮನೆ ಮುಂದೆ ರೀ ಸಮಯಕ್ಕೆ ಅಂದ್ರೆ ಏನಕ್ಕೆ ಒಟ್ಟರು ಯಾರ್ಯಾರು ವಯಸ್ಸಿಗೆ ಬಂದಾರ.
ಹಾ,
ಹೌದು.
ಒಟ್ರನು ಒಂದೇ ಸಲ ಮಾಡಿ ಒಂದೇ ಮನೇದು ಮಾಡಿಬಿಡ್ತೀರಿ, ಹೌದಲ್ರಿ?
ಹ್ಞೂ ಹ್ಞೂ ರೀ, ಹಂಗೆ. ಹ್ಞೂ ರೀ, ಹಂಗೆ.
ಬೀಗರು ಬಿಜ್ರು ಸೇರಿದ್ರೆ ಎಷ್ಟು ಮಂದಿ ಹಾಕಿರಿ ನೀವು?
ಏ ಅವ್ನು ಲೆಕ್ಕ ಮಾಡಿಲ್ಲ ಬೀಗರು ಇಲ್ಲ.
ಲೆಕ್ಕನೇ ಇಲ್ಲ.
ನಾವು ಸುತ್ತಾರದ ಬೀಗರು ಅದಾರ 8 ಮಂದಿಗೆ ಹೊಸಬಿಗ್ತಾನ ರೀ, 8 ಊರಾಗ್ಯಾವ್ರೆ.
ಹೇ ಹಾ
ಮತ್ತು ಅವ್ರನ್ನೆಲ್ಲ ಏನು ಎನಿಸ್ಕೊಂತ ಕುಂದ್ರಂತ್ರಿ. ಹ್ಞೂ
ಹಾ,
ಅವ್ರನ್ನೆಲ್ಲ ಏನ್ ಹೆಂಗ್ ನೋಡ್ಕೋಬೇಕು ಹಂಗ ನೋಡ್ಕೊಂಡ್ ಕಳ್ಸೇ ಬಿಡ್ತೀವಿ.
ಯಾರು ಕಿರಿಕಿರಿ ಇಲ್ಲಾರ್ದ ಬೀಗರ್ನ ಎಲ್ಲರೂ ನೋಡ್ಕೊಂಡು ಹೋಗ್ಬೇಕ್ರಿ.
ಹಾ
ಯಾವ್ಯಾವ ಅವರು ಕಾರಣ ಬಂದ್ರೆ ನಮ್ಮ ಅವ್ರು ಬಂದ್ರೆ ಅವರು ಚಂದ ನೋಡ್ಕೊಂಡು ಹೋಗ್ತಾರೆ, ನಾವು ಚಂದ ನೋಡ್ಕೊಂಡು ಹೋಗ್ತೀವಿ.
ಹ್ಞೂ, ಲೆಕ್ಕ ಪಕ್ಕ ಹಚ್ಚಿರನ ಏನು ದಪ್ತಾದ ಬರಿತೀರನ ಖರ್ಚು ಗಿರ್ಚು ಎಲ್ಲ?
ಏ ಅಂಥದ್ದು ಏನಿಲ್ಲ ರೀ.
ವರ್ಷಕ್ಕೊಂದು ಅಂದಾಜು ಎಷ್ಟು ಖರ್ಚಾಗ್ಬೋದು ಅಂತ?
ಏ ಹಾಕೋರಿ ಮತ್ತು ಹಂಗೆ ಏನು ಅವನ್ನ ಹತ್ತುಗಲ್ರಿ, ನಾವು ಕಲ್ತಿಲ್ರಿ.
ಹಾಂ
ಮತ್ತು ಅವರು ಅಂತಂಬ್ರು ಏನೂ ಇದನ್ನು ಮಾಡಿಲ್ಲ. ಆಗ ಒಬ್ರಿಗೊಬ್ರು ಸಂಭಾಳ್ಸ್ಕೊಂಡು ಮಾಡ್ಕೊಂಡು ಹೊಂಟೀವ್ರಿ. ನಮ್ಮ ಅಪ್ಪಾರು ಹೆಂಗೆ ಮಾಡಿದ್ರು ಹಂಗೆ.
ಹಾಂ
ಆದ್ರೆ ಇದ್ರಲ್ಲಿ ಇದ ತಾಯಿಲಿಂತರ ರೀ ನಮಗೆಲ್ಲ.
ಹಾಂ.
ಇದ್ರಲಿಂತರ ಮೊದಲು ಏನೇ ಇದ್ದಿಲ್ಲ. ಮತ್ತು ಒಂದು ಚೀಲ ನಮ್ಮ ನೆಪ್ಪಿನ ಕಾಲಕ್ಕೆ ಒಂದು ಚೀಲ ಜೋಳ ತೊಗೊಂಡು ಸ್ವತಂತ್ರ ಇದ್ದಿದ್ದಿಲ್ಲ.
ಹ್ಞೂ.
ಈಗ ಎಲ್ಲಾರ ದೇವ್ರು ಕೊಟ್ಟಾನಂತ ಎತ್ತಾರ ಅಂದ್ರೆ ನೆತ್ತವಲ್ರಿ ಹಿಂಗೆ.
ಹ್ಞೂ.
ನಾವು ಅವ್ರ ಫ್ಯಾಮಿಲಿ ಅಲ್ರಿ ಸರ್, ಬೇರೆ ನಾವು.
ಏ ಹೇಳ್ರಿಪ್ಪ, ಅದರಲ್ಲಿ ಏನೈತಿ?
ಸುಮಾರು ಒಂದು 30-35 ವರ್ಷದಿಂದ ಕಷ್ಟ ಅನ್ನೋ ಕಾಲದಾಗ ಇವ್ರ ಅಪ್ಪರು 2 ರೂಪಾಯಿಗೆ ದುಡಿದು ಒಂದು ಟೈಮ್ನಲ್ಲಿ ಅವತ್ತ ದುಡ್ದಂಥ ಮಾಲೀಕ ಪಗಾರ ಕೊಳ್ಳಾರ ಹೊತ್ನ್ಯಾಗ ಸುಮಾರು ಇಲ್ಲಿದ್ದ 2 ಕಿಲೋಮೀಟ್ರ್ ನಡ್ಕೊಂತ ಹೋಗಿ ಸಂತಿ ತರೋ ಹೊತ್ನ್ಯಾಗ
ಹ್ಞೂ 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 ಹ್ಞೂ.
ಪಗಾರ ಇಲ್ಲ ಅಂತೇಳಿ ನಿನ್ನ ಮಂದಿ ನಾಚು ಆಡ್ಕೊಂತಾರ ಅಂತೇಳಿ ಪುಟ್ಟಿಲಿ ಹಂಗೆ ಹೋಗಿ ಸಂತಿ ತೊಳ್ಳಾರ ಚೀಲ ಮೇಲೆ ಒಂದು ಹಾಳಿ ಹಾಕ್ಕೊಂಡು ಹಗ ಬಂದಿದ್ದಾರೆ ಇವರು. ಇವತ್ತಿನ ಮೆಟ್ಟಿಗೆ ಅವರು ಪರಿಶ್ರಮ ಕಷ್ಟಪಟ್ಟಿದ್ದಕ್ಕೆ ದೇವ್ರ ಪ್ರತಿಫಲ ಕೊಟ್ಟಿದ್ದಾನೆ ಇವತ್ತು ಅವ್ರಿಗೆ.
ಯಪ್ಪ, ಎಂಥ ಕತಿ ಹೇಳ್ಬಿಟ್ರಿ ಮರೆ. ಹಾಂ, ಹ್ಞೂ.
ಸತ್ಯವಾದ ಘಟನೆ ಸರ್ ಇದು.
ಇನ್ನು ಮಂದಿ ನೋಡ್ಕೊಂಡು ಆಡ್ಕೊಂತಾರಂತ ಹೇಳಿ ನಾನು ಸಂತಿ ಸಂದಿನಿ ಅಂತ ಹೇಳಿ
ಎಷ್ಟು ಮಕ್ಕಳು ಅದರ ಮರಿ ಅದರ ಹೆಂಗೆ ಇವರು ಇರ್ತಾರನ್ನೋ ಮಂದಿ ಆಡ್ಕೋಬಾರ್ದು ನಮ್ದು ಬಾಳೆವು ಅಂತೇಳಿ ಸಂತಿ ಚೀಲದ ಸುಮ್ಮನೆ ಹಾಗೆ ಒಂದು ಹಾಳಿ ಹಾಕ್ಕೊಂಡು
ಹಾಂ.
ಇಲ್ರಿ, ಅವಾಗಿನ ಕಾಲದಾಗನ
ಹಾಗೇ ಬಂದಿದ್ದಾರೆ ಸರ್ ಗುಡ್ಡಕ್ಕೆ ಹೋಗಿ. ಇದು ನಾವು ಕೇಳಿದ ಘಟನೆ ಇದು.
ಇವು ನಾಟಿ ಇದ್ದಾಗ ರೀ ನಮ್ಗೆ ಬಟ್ಟೆ ತೊಗೊಂಬರಕ್ಕೆ ಜಡ ಇತ್ತು.
ಏನು ಅನ್ಸುತ್ತೆ ಇವತ್ತಿನ ನಿಮ್ಮ ಪೀಳಿಗೆಗೆ ಇದು ಒಗ್ಗಟ್ಟು ನೋಡಿದ್ರು?
ಇದು ಒಗ್ಗಟ್ಟು ನೋಡಿದ್ರೆ ಇವರು ಒಬ್ರು ಉದಾಹರಣೆ ಸರ್, ಇವರು ತಿಳ್ಕೊಬೇಕಾಗತ್ತೆ.
ಹ್ಞೂ
ಇವತ್ತು ಜೈನ್ ಫ್ಯಾಮ್ಲಿ ಈ ನಮೂನಿ ಅದಾರಪ್ಪ ನಮ್ಮ ಊರಾಗ ಅಂತಂದ್ರೆ ನಮಗೊಂದು ಹೆಮ್ಮೆಯಾದ ವಿಷಯ ಅದು,
ಹ್ಞೂ
ಒಂದು ಮಾದರಿ ನಮಗೂ. ಮುಂದೆ ಹಿಂಗಿದ್ರಪ್ಪ ಮುಷಿಯರ್ ಅಂತಂದವರು ಎಷ್ಟು ಮಂದಿ ಇದ್ರು ಹಿಂಗೆ ಬಾಳೆ ಮಾಡ್ಯಾರ, ನೀವು ಹಿಂಗೆ ಬಾಳೆ ಮಾಡ್ರಿ ಅಂತೇಳಿ ನಾಳೆ ನಮ್ಮ ಮಕ್ಳಿಗೆ ಹೇಳೋಕೆ ಒಂದು ಉದಾಹರಣೆ ಅನ್ನೋಕೆ ಇದೊಂದು ಹೆಮ್ಮೆ ಅನ್ಸುತ್ತೆ ಸರ್ ನಮ್ಮ ಊರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಇವತ್ತು ಅಣ್ಣ ತಮ್ಮ ಅಂತ ಬಾಂಧವ್ಯ ಇಲ್ಲ, ತಾಯಿ ಮಗ ಇಲ್ಲ, ಎಲ್ಲಿ ತಾಯಿ ತಂದೆ ಹೂ ಬಿಟ್ಟು ಹೋಗೇ ಬಿಡ್ತಾರೆ.
ಹೋಗೇ ಬಿಡ್ತಾರೆ ಸರ್. ಇವಾಗ ನೋಡ್ರಿ ಸರ, ಅವ್ರು 8 ಮಂದಿ ಅಂತಂಬ್ರು, ಒಬ್ಬೊಬ್ರಿಗೆ 4 ಜನ ಗಂಡ್ಮಕ್ಳು, 2 ಹೆಣ್ಮಕ್ಳು ಹಾಗೂ ಇದ್ದಾರೆ ಸರ್.
ಹ್ಞೂ ಹ್ಞೂ
ಈಗ ಅವ್ರಂದ್ರು 8 ಜನ ಹೆಣ್ಮಕ್ಳು ಲಗ್ನ ಮಾಡ್ತೀವಿ, 8 ಜನ ಗಂಡ್ಮಕ್ಳು ಲಗ್ನ ಮಾಡ್ತೀವಿ ಅಂತಂದ್ರು. ಅವ್ರದ್ದು ಭೇದ ಭಾವ ಇಲ್ಲ ಸರ್.
ಹ್ಞೂ.
ನನ್ನ ಮಕ್ಕಳು ಅಂತೇಳಿ ಅವರು ಹಿರಿಯರ್ ನಿಂತ ಮಾಡಾಕತ್ತಾರ, ತನ್ನ ತಮ್ಮನ ಮಕ್ಕಳು ಮಾಡಾಕತ್ತಾರ ಸರ್.
ಹಾಂ ಹಾಂ ಹಾಂ.
ಭೇದ ಭಾವ ಇಲ್ಲ ಅಂದ್ರೆ ಸರ್ ಅನ್ನೊಬ್ಬರಲ್ಲಿ ಮನಸ್ಸು ಒಡಕಾಗೋದಿಲ್ಲ ಸರ್.
ಹ್ಞೂ.
ಮತ್ತು ಒಗ್ಗಟ್ಟು ಅನ್ನೋದು ಮತ್ತೆ ಇನ್ನೂ ಹೆಚ್ಚಿಗೆ ಕೂಡ್ಕೊಂತ ಹೋಗುತ್ತೆ ಹೊರತಾಗಿ ಸರ್ ಒಗ್ಗಟ್ಟು ಒಡೆಯಂಗಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಸರ್ ಮುಸಿಂಗರ ಕುಟುಂಬಕ್ಕೆ.
ಭಾಳ ಚಲೋ ಮಾತು ಹೇಳಿದ್ರಿ. ನಿಮ್ಮ ಹೆಸರು ಏನಂದ್ರಿ?
ನಾ ರಾಘು ತಳವಾರ್ ಅಂತೇಳಿ ಸರ್.
ರಾಘು ತಳವ್ರು. ಏನು ಮಾಡ್ತೀರಿ ನೀವು?
ಸರ್ ನಮ್ಮದು ಹೋಟೆಲ್ ಐತೆ ಸರ್, ಪಕ್ಕದ ಇವ್ರ ಹೊಲ ನಮ್ಮ ಹೊಲ ಹತ್ಬೋದು ಸರ್.
ಇದ ಹೊಲ ರೀ.
ಹ್ಞೂ. ಹೋಟೆಲ್ ಯಾವಾಗಿಂದ ಶುರು ಮಾಡ್ರಿ?
ಸುಮಾರು ಒಂದು 30 ವರ್ಷಲಿದ್ದ ಇದೆ ಸರ್.
ಹೆಂಗೆ ನಡೆಯತೈತಿ?
ಚಲೋ ಐತೆ ಸರ್.
ಹಾಂ, ಮತ್ತು ಹಳ್ಳಿಯಾಗ ಏನು ಮಾಡೋಕ್ಕಾಗೋದಿಲ್ಲ ಅನ್ನೋರ್ಗೆ ಏನು ಹೇಳ್ತೀರಿ?
ಉದಾಹರಣೆ ಐತಲ್ಲ ಸರ್, ಈಗ ನಮ್ಮ ಅಪ್ಪರ ಹಿಂದಕ್ಕೆ ಏನಿದ್ದಿದ್ದಿಲ್ಲ, ಈಗ ನಮ್ಮ ಅಪ್ಪರ ದುಡ್ದು ಮನೆ ಹಾಕ್ಸ್ಕೊಂಡಾರ, ಮತ್ತೊಂದು ಅರ್ಧ ಎಕರೆ 1 ಎಕರೆ ಹೊಲ ಹಿಡ್ದಾರ,
ಹಾಂ ಹಾಂ ಹಾಂ
ಮತ್ತೊಂದು ಪ್ಲಾಟ್ ಹಿಡ್ಕೊಂಡಾರ, ಮತ್ತು ಅದ್ರ ಮೇಲೆ ಜೀವನ ನಡ್ಸ್ಕೊಂಡು ಹೋಗೋದು ಸರ್.
ಹಾಂ. ಹಳ್ಳಿಯಾಗ ಜೀವನ ಮಾಡ್ಬೋದು.
ಹಳ್ಳ್ಯಾಗ ಮಾಡ್ಬೋದು ಸರ್.
ಹಾಂ
ಈಗ ಹಿರಿಯರು ಒಂದು ಶಾಸ್ತ್ರ ಹೇಳ್ಯಾರ್ರಿ, ಸೀಟ್ಯಾಗ ಒಂದು ಮನೆ ಇರ್ಬೇಕಂತ, ಹಳ್ಳ್ಯಾಗ ಒಂದು ಹೊಲ ಇರ್ಬೇಕಂತ್ರಿ.
ಹಾಂ. <laughs> ಬರೋಬ್ಬರಿ ಹೇಳಿದ್ರಿ. ಹಾಂ.
ಈಗ ಸೀಟ್ಯಾಗ ಜೀವನ ಸಾಗಿಸ್ಬೋದು, ಹಳ್ಳ್ಯಾಗಿದ್ರೆ ಜೀವನನ ಸಾಗಿಸ್ಬೋದು, ಹೊಟ್ಟೆ ಹಿಟ್ಟನಾಗತ್ತ, ಮಕ್ಳಿಗೆ ಬಟ್ಟೆನಾಗತ್ತೆ ಸರ್.
ಬಹಳ ಅದ್ಭುತವಾದ ಮಾತು ಹೇಳಿದ್ರಿ, ಬಹಳ ಖುಷಿ ಆತ್ರಪ್ಪ.
ನಮಸ್ಕಾರ.
ಬಹಳ.
ನಮ್ಮೀ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿ.